Yes, okay, ನೀವು ಕೇಂದ್ರ ಸರ್ಕಾರ ಏನೇ ಮಾಡಿದ್ರು ರಾಜ್ಯ ಸರ್ಕಾರ ವಿರೋಧ ಮಾಡುವಂತ ರಾಜಕಾರಣ ಅನ್ನೋದು ನಿಮ್ಮ ಯಾವಾಗಲೂ ಆರೋಪ ಮಾಡ್ತಿರ್ತೀರಿ.
ಹೊರಗೆ ಬಂದಾಗ
Because ನೀವಿದ್ದಾಗ NEP S ಜಾರಿ ಆಯ್ತು ಈ ವರ್ಷದಿಂದ ಅನ್ನೋ ಸನ್ನಿವೇಶ ನಿಮ್ಮ ಸರ್ಕಾರದ ಅವಧಿನಲ್ಲಿ. NEP ಸರಿ ಇಲ್ಲ, ನಾವು SCP ಅನ್ನೋದು ಇದೆಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ.
ನೋಡಿ, ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅನ್ನುವಂಥದ್ದು ನಾವು ಮಾತ್ರ ತಂದಿದ್ದಲ್ಲ, ಇದು ಹೊಸದಾಗಿ ಬಂದಿರೋದಲ್ಲ. ಇದು ಮೂರನೆಯ ರಾಷ್ಟ್ರೀಯ ಶಿಕ್ಷಣ ನೀತಿ, ಥರ್ಡ್ ನ್ಯಾಷನಲ್ ಎಜುಕೇಶನ್ ಪಾಲಿಸಿ. ಈ ಮುಂಚೆ ಎರಡು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಬಂದಿತ್ತು, ಮೂರನೇ ಮತ್ತು ಇದು ಕನ್ಕರೆಂಟ್ ಸಬ್ಜೆಕ್ಟ್. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಇದು ಕನ್ಕರೆಂಟ್ ಸಬ್ಜೆಕ್ಟಲ್ಲಿ ಬರುವಂಥದ್ದು ಶಿಕ್ಷಣ. ಹಾಗಾಗಿ ಹೆಚ್ಚಿನ ಅಧಿಕಾರ centre will prevail in education policy. ಹಾಗಾಗಿ ಇಲ್ಲಿ ಆಚೆ ಈಚೆ ನೋಡುವಂಥದ್ದು ಗೊಂದಲ ನಿರ್ಮಾಣ ಮಾಡುವಂಥದ್ದು. ಈ ಮುಂಚೆನೂ ಬೇರೆ ಬೇರೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು ಕೇಂದ್ರದಲ್ಲಿ. ಹಾಗೇನಾದ್ರು ಇದೇ ರೀತಿ ನಾವು ರಾಜ್ಯ ಸರ್ಕಾರಗಳು ಮಾಡಿದೀವ?
ಬಟ್ ಒಂದು ಪ್ರಾಂಪ್ಟ್ ಹೇಳಿ ನನ್ಗಿಷ್ಟೇ, ರಾಜಕಾರಣ ಯಾಕಂದ್ರೆ ಈ ದೇಶವನ್ನ ನೆಹರು ಅವರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ದೇವೇಗೌಡರು, ಅಟಲ್ ಬಿಹಾರಿ ವಾಜಪೇಯಿ, ಮನಮೋಹನ್ ಸಿಂಗ್, ನರೇಂದ್ರ ಮೋದಿ ಎಲ್ಲರೂ ಆಳ್ವಿಕೆ ಮಾಡಿದ್ದಾರೆ. ನರೇಂದ್ರ ಮೋದಿ ಆಳ್ವಿಕೆ ಮಾಡ್ತಾವ್ರೆ. ಈ ದೇಶವನ್ನ ಇನ್ನೂ ಒಂದಷ್ಟು ಆಳ್ವಿಕೆ ಮಾಡ್ತಾರೆ. ದೇಶ ಉಳಿಯುತ್ತೆ, ನಾಯಕರು ಬದಲಾಗ್ತಿರ್ತಾರೆ.
ಹೌದು, ಸತ್ಯದ ಮಾತು.
ದೇಶ ಉಳಿಯುತ್ತೆ, ನಾಯಕರು ಬದಲಾಗ್ತಿರ್ತಾರೆ. ಆದ್ರೆ ನಮ್ಮ ಹಿತದೃಷ್ಟಿ ವೈಯಕ್ತಿಕ ಪಾರ್ಟಿದಾಗಿರ್ಬೇಕಾ ಮತ್ತೆ ದೇಶದ ಮತ್ತೆ ಜನರ ಹಿತದೃಷ್ಟಿ ಆಗಿರ್ಬೇಕಾ ಅಂತ. Because ನೀವು ತಂದಿದ್ದು ನಾವು ಮಾಡಲ್ಲ, ನಾವು ತಂದಿದ್ದು ನೀವು ಬದಲಾವಣೆ ಮಾಡ್ತೀರಿ, ಏನ್ ಎಲ್ಲಿಗೆ ಹೋಗ್ತದೆ ಅಂತ.
ಬಹಳ ಮುಖ್ಯವಾಗಿ ಒಳ್ಳೆ ಮಾತು ಹೇಳಿದ್ರಿ ಶಿವರೇ. ದೇಶ ಮೊದಲು ಅಂತ ಅದಾಗಬೇಕು. ನಾವು ಏನೇ ರಾಜಕೀಯ ಪಕ್ಷಗಳಿದ್ರು, ನಾವು ಏನೇ ರಾಜಕಾರಣ ಮಾಡಿದ್ರು, ಏನೇ ನಮ್ಮ ಆಸಕ್ತಿಗಳಿದ್ರು, ನಮ್ಮೆಲ್ಲರ ಪ್ರಯತ್ನ ಮೊದಲನೇದಾಗಿ ಏನಿರಬೇಕು, ಸಮಾಜಮುಖಿಯಾಗಿರ್ಬೇಕು. ನಮ್ಮ ಬಂದಿರೋ ಉದ್ದೇಶನೇ ಅದು. ಒಂದು ರಾಜಕೀಯ ಪಕ್ಷ ಇರೋದು ಅದಕ್ಕೋಸ್ಕರ. ಹಾಗಾಗಿ ದೇಶ ಮೊದಲು ಅನ್ನುವಂಥ ಸ್ಪಷ್ಟತೆ ಇಟ್ಕೋಬೇಕು. ಶಿಕ್ಷಣ ನೀತಿಯಲ್ಲೂ ಇಲ್ಲಿ ಈ ಶಿಕ್ಷಣ ನೀತಿಯಲ್ಲಿ ಸಿಲೆಬಸ್ ಬರಲ್ಲ, ಕರಿಕ್ಯುಲಮ್ ಬರಲ್ಲ ಸರ್. ಕಲಿಯೋದು, ಕಲಿಸೋದು, ಮೌಲ್ಯಮಾಪನ ಮಾಡುವಂಥದ್ದು ಮತ್ತು ಆಡಳಿತ ಮಾಡುವಂಥದ್ದು, ಈ ವಿಚಾರಗಳ ಒಳಗೊಂಡಂತೆ ಇರುತ್ತೆ ನೀತಿ ಹೊರತು ಈ ನೀತಿನೇ ನೀವು ಸುಮ್ಮನೆ ಏನು ವಿರೋಧಿಸ್ಕೊಂಡು ಯಾವ ಒಂದು ಆಧಾರವಿಲ್ಲದೆ ನಿರಾಧಾರವಾಗಿ ಈ 21ನೇ ಶತಮಾನಕ್ಕೆ ನಿಜವಾದ ಸಮಾನತೆ, ನಿಜವಾದ ಸೊಸೈಟಲ್ ಈಕ್ವಲೈಸರ್ ಅಂತ ಅಂದ್ರೆ ನಿಜವಾದ ಪ್ರಬುದ್ಧತೆ. ನೋಡ್ರಿ, ಅಂಬೇಡ್ಕರ್ ಅವರು ಒಂದು ದೊಡ್ಡ ವ್ಯಕ್ತಿಗಳಾಗಿ ಇಡೀ ದೇಶದಲ್ಲಿ ಸಂವಿಧಾನ ಕೊಡ್ಲಿಕ್ಕೆ ಹೇಗೆ ಸಾಧ್ಯವಾಯಿತು? Because ಅವರು ಜ್ಞಾನ ಪಡ್ಕೊಂಡ್ರು, ಒಳ್ಳೆ ಗುಣಮಟ್ಟದ ಶಿಕ್ಷಣ ಪಡ್ಕೊಂಡ್ರು ಸರ್. ಇವತ್ತು ನಾವು ಸಮಾಜದ ಬಡವರಿಗೆ ಗುಣಮಟ್ಟದ ಶಿಕ್ಷಣ ವಂಚಿತರಾಗಿ ಮಾಡ್ತಾ ಇದ್ದೀವಿ. ಕೇವಲ ಶಿಕ್ಷಣ ಅಂದ್ರೆ ಏನು ಅರ್ಥ ಇಲ್ಲ ಶಿವರೇ. ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟಾಗ ನಿಜವಾದ ಸಮಾನತೆ, ನಿಜವಾದ ನಾವು ಸಮಾನತೆ ಪ್ರತಿಯೊಬ್ಬ ವ್ಯಕ್ತಿಗೂ ನಾವೇನಾದ್ರು ಕೊಡಬೇಕಾಗಿದ್ರೆ ಕೇವಲ ಶಿಕ್ಷಣ ಅಲ್ಲ, ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಈ ಗುಣಮಟ್ಟದ ಶಿಕ್ಷಣ ತಂತ್ರಜ್ಞಾನ ಇಷ್ಟು ಬದಲಾಗಿದೆ. ಆ ತಂತ್ರಜ್ಞಾನಗಳನ್ನ ಅಳವಡಿಸಿಕೊಂಡು ಇವತ್ತು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಗುಣಮಟ್ಟದ ಯಾವ್ದೋ ಕುಗ್ರಾಮದಲ್ಲಿರಲಿ, ಎಲ್ಲ ಒಂದು ಕುಗ್ರಾಮದಲ್ಲಿರಲಿ ಅಥವಾ ಒಂದು ಒಳ್ಳೆ ದೊಡ್ಡ ನಗರದಲ್ಲಿ, ಕುಗ್ರಾಮದಲ್ಲಿರೋನ್ಗೂ ಒಂದು ದೊಡ್ಡ ನಗರದಲ್ಲಿರೋನ್ಗೂ ಶಿಕ್ಷಣದಲ್ಲಿ ವ್ಯತ್ಯಾಸ, ಗುಣಮಟ್ಟದಲ್ಲಿ ವ್ಯತ್ಯಾಸಗಳು ಕಾಣಬಾರ್ದು. ಇಬ್ರಿಗೂ ಅದೇ ಗುಣಮಟ್ಟ, ನಗರದಲ್ಲಿರಲಿ ಕುಗ್ರಾಮದಲ್ಲಿರಲಿ ಗುಣಮಟ್ಟದ ಶಿಕ್ಷಣ ಇವತ್ತು ಈ ಕಾಲಕ್ಕೆ ಕೊಡ್ಲಿಕ್ಕೆ ಸಾಧ್ಯವಿದೆ. ಅಷ್ಟು ಅದ್ಭುತವಾಗಿದೆ ಟೆಕ್ನಾಲಜಿ.
ಬಟ್ ದುರಂತ ಅಂದ್ರೆ ಏನ್ ಗೊತ್ತಾ ಸರ್,
ಅದನ್ನ ಮಾಡೋದು ಬಿಟ್ಟು
100 ಜನ ಇಂಟರ್ವ್ಯೂ ಬಂದ್ರೆ, ನಮ್ಮ ಚಾನಲ್ಗೂ ಇಂಟರ್ವ್ಯೂ ಬಂದ್ರೆ ಇಬ್ರು ಸೆಲೆಕ್ಟ್ ಆಗ್ತಾರೆ. ಮಾಸ್ಟರ್ ಡಿಗ್ರಿ ಮಾಡಿರ್ತಾರೆ, ಇಂಜಿನಿಯರಿಂಗ್ ಮಾಡಿದವರು ಬರ್ತಾರೆ. ಸ್ಕಿಲ್ಡ್ ಅಲ್ಲ ಅಂದ್ರೆ ಅವ್ರ ಲೈಫಲ್ಲಿ ಕಿಲ್ಡ್ ಅಂತ. ಸ್ಕಿಲ್ ಡೆವಲಪ್ಮೆಂಟ್ ಸಂಬಂಧಪಟ್ಟಾಗ ನೀವಿದ್ದಾಗ ಒಂದಷ್ಟು ಆದ್ಯತೆಗಳನ್ನ ಕೊಟ್ಟಿದ್ರಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡುವ ಸಂಖ್ಯೆ ಬಹಳ ಇದೆ, ಬಹಳ ಆಗ್ತಾ ಇದೆ. ಶಿಕ್ಷಣ ಅಂತಂದ್ರೆ ಕೇವಲ ಪದವಿ ಅಲ್ಲ, ಅವರ ಪ್ರಾವೀಣ್ಯತೆಯನ್ನ ಇಂಪ್ರೂವ್ಮೆಂಟ್ ಮಾಡೋದಾಗ್ಬೋದು, ಮತ್ತೊಂದಾಗ್ಬೋದು, ಅವೆಲ್ಲ ಆಗ್ಬೇಕು. ಅದೇ ಆಗ್ಲಿಲ್ಲ ನಾವು ಅದನ್ನ ಒಪ್ಪಲ್ಲ ಅಂತಾರೆ, ನಾವು ಕಂಪೀಟ್ ಮಾಡೋಕ್ಕಾಗಲ್ಲ, ನಾವು ಫೈಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಯಂಗ್ಸ್ಟರ್ಗಳು ಬಹಳ ಚೆನ್ನಾಗಿದ್ದಾರೆ ಸರ್. ನಿರುದ್ಯೋಗ ಸಮಸ್ಯೆ ಈಗಲೂ ಇದೆ, ಕೆಲಸ ಅವಕಾಶಗಳು ಇದೆ. ನಿರುದ್ಯೋಗ ಸಮಸ್ಯೆನೇ ಕೆಲಸ ಇಲ್ಲ ಅಂತಲ್ಲ, ಕೆಲಸ ಇದೆ, ಆ ಕೆಲಸಕ್ಕೆ ಬೇಕಾದಂತ ತಕ್ಕನಾದಂಥ ಸ್ಕಿಲ್ಡ್ ಇಲ್ಲ ಇವತ್ತು. ಸೊ ಈ ದಿಸೆಯಲ್ಲಿ ಕೂಡ ಆಗ್ತಾ ಇಲ್ಲ, ಅಪ್ಡೇಟ್ ಆಗ್ತಿಲ್ಲ. ಯಾಕಂದ್ರೆ ಇದರ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದೀರಿ, ಇದನ್ನ ಹಿಂದೆ ಇದನ್ನ ನೀವು ನಿಭಾಯಿಸಿದಿರಿ. ಆ ಕಾರಣಕ್ಕೆ ಹೇಳ್ತಿರೋದು, ನಮ್ಮ ದೇಶ ಮುಂದುವರಿಬೇಕು ಅಂತ. ಈಗ ಟ್ರಂಪ್ ಹೇಳ್ತಾರೆ ಆರ್ಥಿಕವಾಗಿ ಮುಗ್ದೋಯ್ತು ಭಾರತ ಅಂತ ಆರೋಪಣೆ ಮಾಡಿದ್ರು, ಡೆಡ್ ಎಕನಾಮಿ ಅಂತ ಹೇಳಿದ್ರು.
ಡೆಡ್ ಎಕನಾಮಿ.
ಆದ್ರೆ ಡೆಡ್ ಎಕನಾಮಿ ಯಾವಾಗ ಅಂದ್ರೆ ನಾವೆಲ್ಲೋ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ನಿಂತಿದ್ರೆ. ಇವತ್ತು ಅವ್ರವ್ರ ಜನ ಅವ್ರವ್ರು ಮಾಡ್ತಾವ್ರೆ, ವ್ಯವಸ್ಥೆ ಆ ಥರ ಇದೆ. ಟ್ರಂಪ್ ಹೇಳಿದ ಮಟ್ಟಿಗೆ ನಾವೇನು ಖರಾಬಲ್ಲ. ನಿಮ್ದೇ ಆದಂಥ ಒಂದು ಶೈಲಿ ವ್ಯಾಖ್ಯಾನಗಳಿರುತ್ತೆ. ಟ್ರಂಪ್ ಹೇಳಿಕೆ ಅಮೆರಿಕದಲ್ಲಿರೋ ನಿಮ್ ಗೂಗಲ್ ಇಂದ ಹಿಡಿದು ಮೈಕ್ರೋಸಾಫ್ಟ್ ವರ್ಗು ಎಲ್ಲ ನಮ್ಮವ್ರ, ಇಂಡಿಯಾದವ್ರೆ, ಭಾರತದವ್ರೆ. ಹಾಗಾಗಿ ನೀವು ಇದನ್ನ ಹೆಂಗ್ ವ್ಯಾಖ್ಯಾನ ಮಾಡ್ತೀರಿ ಟ್ರಂಪ್ ಹೇಳಿಕೆ? ಆದ್ರೆ ಅವ್ರು ಹೇಳಿದಂತ ಈಗ ಡೆಡ್ ಎಕನಾಮಿ ಆಗಬಹುದು ಯಾವಾಗ ನೀವು 20 ವರ್ಷಕ್ಕೆ ಇನ್ನು 10 ವರ್ಷಕ್ಕೆ ಏನಾದ್ರು ಈ ಯುವ ಜನತೆಯನ್ನ ಸ್ಕಿಲ್ಡ್ ಅದನ್ನ ಅಪ್ಡೇಟ್ ಮಾಡ್ಲಿಲ್ಲ ಅಂದ್ರೆ, AI ಇವತ್ತಿನ ವ್ಯವಸ್ಥೆಗೆ ನಮ್ದು ಎಲ್ಲ ಸಾಕಾಗತ್ತಾ? ನಮ್ದು ಎಜುಕೇಶನ್ ಸಿಸ್ಟಮ್ ಸಾಕಾಗತ್ತಾ? ನೀವು ಅನ್ನೋದಕ್ಕಿಂತ ಈ ರಾಜಕಾರಣದ ವ್ಯವಸ್ಥೆಯಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಲ್ಲ, ನಾವ್ಯಾವ್ದು ಬೇರೆ ಮಾಡ್ಕೋತೀವಿ ಅಂತಂದ್ರೆ ಟ್ರಂಪ್ ಇವತ್ತೇಳಿ ಸತ್ಯ ಆಗಿಲ್ದೇ ಇರ್ಬೋದೇನೋ, ಇನ್ನು 10-20 ವರ್ಷ ಸತ್ಯ ಆಗೋಗುತ್ತೆ ಅಂತ ಏನ್ ಹೇಳ್ತೀರಿ?
ನೋಡಿ, ಈ ದಿಕ್ಕಲ್ಲಿ ಪರಸ್ಪರ ಅವಲಂಬಿತರಾಗಿರ್ತೀವಿ. ಯಾಕೆಂದರೆ ಮೊದಲು ನಾವು 20ನೇ ಶತಮಾನದಲ್ಲಿ ತುಂಬ ಒತ್ತನ್ನು ಕೊಡ್ತಿದ್ರು, ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಅಂತ ತುಂಬ ಒತ್ತಾಗ್ತಿತ್ತು. ನಾವು ಆ ದಿಕ್ಕಿನಲ್ಲಿ ಇವನು 20ನೇ ಶತಮಾನದಲ್ಲಿ ಪ್ರಾರಂಭ ಮಾಡ್ಕೋತೀವಿ. ಬೇರೆ ಬೇರೆ ದೇಶ ನಮಗಿಂತ ಮುಂಚೆ ಸ್ಟಾರ್ಟ್ ಆಗುತ್ತೆ ಗ್ಲೋಬಲೈಸೇಷನು, ಪ್ರೈವೇಟೈಸೇಷನ್ ಅಂತ. ನಾವು ಅದರಿಂದ ಇನ್ಸುಲೇಟ್ ಆಗಿರ್ತೀವಿ. ಯಾಕಂದರೆ ಇದು ಬೇಡವೇ ಬೇಡ ಅಂತ ನಾವು ನಮ್ಮ ಇನ್ಸುಲೇಷನಲ್ಲಿ ಇರ್ತೀವಿ. ವಹಿವಾಟುಗಳು ಭಾಳ ಮಿನಿಮಲ್ ಆಗಿ ಇಟ್ಕೊಂಡಿರ್ತೀವಿ. ಆದರೆ ಕಾಲಕ್ರಮೇಣ ನಾವು ಇಂಟಗ್ರೇಟ್ ಆಗೋಣ ಇಡೀ ವಿಶ್ವ ಮಟ್ಟಕ್ಕೆ ಅಂತ ಹೋಗ್ತೀವಿ, ಇಂಟಗ್ರೇಟ್ ಆಗ್ತೀವಿ, ಚೆನ್ನಾಗಿ ಹೋಗ್ತೀವಿ. ಹೋಗ್ತಾ ಹೋಗ್ತಾ ಚೆನ್ನಾಗಿ ಹೋಗ್ತಿದೆ. ಇದಕ್ಕಿದ್ದಂಗೆ ರಿವರ್ಸ್ ಡೈರೆಕ್ಷನಲ್ಲಿ ಇಲ್ಲ, ನಾವ್ ಹೇಳಿದೆ ಕೇಳಬೇಕು, ನಮ್ಮ ನಿರ್ಬಂಧನೆಗಳು, ನಾವ್ ಹೇಳ್ದಂಗೆನೆ ಆಗ್ಬೇಕು. ಇದು ಪರಸ್ಪರ ಮ್ಯೂಚುವಲ್ ರೆಸ್ಪೆಕ್ಟ್ ಅಲ್ಲಿ ಆಗುವಂಥದ್ದು. Mutual acceptance, respect, caring for each other, respecting for each other. ಕೆಲವು ಅಲ್ಲೆಲ್ಲ ಒಂದಿಷ್ಟು ಡಿಪ್ಲೊಮೆಸಿನಲ್ಲಿ ಒಂದು ಸ್ವಲ್ಪ ಏರ್ಪೇರ್ಗಳು ಬರ್ತವೆ. ಕೆಲವು ಸಂದರ್ಭದಲ್ಲಿ ಇಂಥ ಸವಾಲುಗಳು ಸಂಬಂಧಗಳಲ್ಲಿ ಬರ್ತದೆ, ಕ್ವೈಟ್ ನ್ಯಾಚುರಲ್ ಆಗಿ ಬರ್ತದೆ. ಸೊ ಇಂಥದನ್ನ ಮೀರಿ, ಇಂಥ ಸವಾಲುಗಳು ಬಂದಾಗ ನಾವು ಹೇಗೆ ಮೀರಿ ಬೆಳಿಬೇಕು ಅನ್ನೋಂಥದ್ದು ನೋಡಬೇಕು, ಮೀರಿ ಬೆಳೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಹಾಗಾಗಿ ಇವತ್ತು ಅವಲೋಕನವನ್ನು ಮಾಡ್ಕೊಳ್ಳಿಕ್ಕೆ ಏನಂದ್ರೆ, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಮ್ಮೆಲ್ಲ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಒಂದು ಒಳ್ಳೊಳ್ಳೆ ಸುಧಾರಣೆಗಳನ್ನ ತಂದಿರೋದು. ಮೂರು ಪ್ರಮುಖವಾದಂಥ ಅವ್ರು ಯಾವಾಗಲೂ ಮಂತ್ರ ಹೇಳ್ತಿರ್ತಾರೆ: ಗುಣಮಟ್ಟದ ಶಿಕ್ಷಣ, ತಂತ್ರಜ್ಞಾನ ಅಳವಡಿಕೆ, ಕೌಶಲ್ಯತೆ. ತಾವೇನ್ ಹೇಳ್ತಿದ್ರು? ಕೌಶಲ್ಯತೆ, ತಂತ್ರಜ್ಞಾನ, ಗುಣಮಟ್ಟದ, ಇದೇ ಮೂರು ಮಂತ್ರವನ್ನ ಎಲ್ಲ ಸರ್ಕಾರಗಳು, ವ್ಯಕ್ತಿಗಳು, ಸಮಾಜ ಎಲ್ಲಿ ಅಳವಡಿಸ್ಕೋತಾರೋ ಆಗ ಇವರೇ ಮೋಸ್ಟ್ ಇಂಡಿಪೆಂಡೆಂಟ್, ರಿಯಲ್ ಇಂಡಿಪೆಂಡೆನ್ಸ್. ಸಂವಿಧಾನದ ನಿಜವಾದ ಆಶಯಗಳನ್ನ ನಾವು ಪಡಿಲಿಕ್ಕೆ ಯಾವ ಸಾಧ್ಯವಾಗುತ್ತೆ ಅಂದ್ರೆ ಈ ಮೂರು ಅಂಶಗಳನ್ನ ಬಹಳ ಬಲವಾಗಿ, ಉತ್ತಮವಾಗಿ, ಬಹಳ ಬಲವಾಗಿ, ಸುಮ್ಮನೆ ಅಲ್ಲ, ಬಹಳ ಉತ್ತಮವಾಗಿ. ತಂತ್ರಜ್ಞಾನನೂ ಬದಲಾಗ್ತಿರ್ತದೆ, ಗುಣಮಟ್ಟ ಶಿಕ್ಷಣ ಬದಲಾಗ್ತಿರ್ತದೆ, ಪ್ಯಾರಾಮೀಟರ್ಸ್ಗಳು ಬೆಂಚ್ ಮಾರ್ಕಿಂಗ್ ಚೇಂಜ್ ಆಗ್ತದೆ, ಸ್ಕಿಲ್ಲಿಂಗ್ ಕ್ವಾಲಿಟಿನೂ ಚೇಂಜ್ ಆಗ್ತಿರುತ್ತೆ ಸರ್. ಈ ಮೂರನ್ನು ಬಹಳ ಪ್ರಸ್ತುತವಾಗಿ ನಾವು ಮಾಡ್ಕೊಂಡ್ರೆ will be the number one. It is a matter of time.
Definitely.
ಹಾಗಾಗಿ ಇಂಥ ಚಾಲೆಂಜ್ ನ ಸ್ವೀಕರಿಸಿ ನೀವು ಚೆನ್ನಾಗಿದ್ರೆ ಅವ್ರು ನಮ್ಮ ಮೇಲೆ ಅವಲಂಬಿತರಾಗ್ತಾರೆ. ಈಗ ನೀವ್ ಹೇಳಿದ್ರಲ್ಲ, ನಮ್ಮ ಮೇಲೆ ಅವಲಂಬಿತರಾಗಿ ನಮ್ಮವರು ತುಂಬಾ ಜನ ಆ ದೇಶದಲ್ಲಿ ಇವತ್ತು ಕೆಲಸ ಮಾಡ್ತಿದ್ದಾರೆ, ಅಲ್ಲಿ ಪ್ರಸ್ತುತವಾಗಿದ್ದಾರೆ, ಮುಂಚೂಣಿಯಲ್ಲಿದ್ದಾರೆ ವೈದ್ಯಕೀಯ ತಂತ್ರಜ್ಞಾನದಲ್ಲಿ. ಅದನ್ನು ಇನ್ನೂ ನಾವು ಇನ್ನ ದೊಡ್ಡ ಶಕ್ತಿಯಾಗಿ ಬೆಳ್ಕೊಂಡು ನಮ್ಮನ್ನು ಬಿಟ್ಟು ಈಗ ಅಮೆರಿಕಕ್ಕೆ ಚೈನಾ ಇಲ್ದರೆ ವ್ಯಾಪಾರ ಮಾಡ್ಲಿಕ್ಕೆ ಆಗಲ್ಲ. ಚೈನಾ ತನ್ನ ಶಕ್ತಿಯನ್ನು ಅಂತ ತೋರಿಸ್ಕೊತು. ಆ ರೀತಿ ಭಾರತವು ಬೆಳಿಬೇಕು. ಆ ಶಕ್ತಿನ ನಾವು ರೂಢಿಸ್ಕೊಂಡಾಗ ಎಲ್ಲ ವಿಶ್ವವು ನಮ್ಮನ್ನ ಸಲ್ಯೂಟ್ ಹೊಡೆಯುತ್ತೆ. ಆ ರೀತಿ ನಾವು ಬೆಳಿಲಿಕ್ಕೆ ಎಲ್ಲಾ ರೀತಿಯಾದಂಥ ಬುನಾದಿಗಳನ್ನ ಹಾಕ್ತಿರುವಂಥದ್ದೇ ಅಂತ ಮಹಾನ್ ವ್ಯಕ್ತಿನೇ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.